ಮಕ್ಕಳಲ್ಲಿ ಶಿಕ್ಷಣದ ಜಾಗೃತಿ ಅವಶ್ಯಕವಾಗಿದೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ. ಮಕ್ಕಳಲ್ಲಿ ಶಿಕ್ಷಣದ ಮಹತ್ವವನ್ನು ಬಿತ್ತರಿಸಿ ಅವರನ್ನು ಸಾಕ್ಷರರನ್ನಾಗಿ ಮಾಡಿದಾಗ ಮಾತ್ರ ದೇಶ ಪ್ರಗತಿ ಹೊಂದಲು ಸಾಧ್ಯವೆಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮತ್ತು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅಭಿಪ್ರಾಯಪಟ್ಟರು. ಅವರು ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಶನಿವಾರ ಮುಜಾವರ್ ವೆಲ್ಫೇರ್ ಹಾಗೂ ಶೈಕ್ಷಣಿಕ ಸಮಿತಿ ಕುಡಚಿ ವತಿಯಿಂದ ಆಯೋಜಿಸಿದ್ದ ಮುಜಾವರ್ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ವೈದ್ಯಕೀಯ ತಾಂತ್ರಿಕ ಪದವಿ ಪಡೆದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಸಮಾಜದ ಯುವಕರು ಜ್ಞಾನ, ಕೌಶಲ್ಯ ಮತ್ತು ನೈತಿಕ ಮೌಲ್ಯಗಳಲ್ಲಿ ಮುಂಚೂಣಿಯಲ್ಲಿರಲಿ, ಸಮಾಜದ ಪ್ರಗತಿಗೆ ದಾರಿದೀಪರಾಗಲಿ ಎಂದು ಹಾರೈಸಿದರು. ಎಲ್ಲರಲ್ಲೂ ಸಮಾನತೆ, ಪ್ರಗತಿ ಹೊಂದಿದಾಗ ಮಾತ್ರ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯ. ಮುಜಾವರ್ ಸಮಾಜಕ್ಕೆ ಬೇಕಾಗುವ ಸಹಾಯ ಸವಲತ್ತು ನೀಡುವ ಭರವಸೆ ನೀಡಿದರು. ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕ ಸಲೀಂ ಅಹಮದ್ ಅವರು, ಈ ಭಾಗದ ಜನರೊಂದಿಗೆ ನಾವು ಕೂಡ ಇದ್ದು ಇಲ್ಲಿನ ಜನರ ಕಷ್ಟಕ್ಕೆ ಸ್ಪಂದಿಸುತ್ತೇವೆ. ಶಿಕ್ಷಣವಿಲ್ಲದೆ ಈಗಿನ ಕಾಲದಲ್ಲಿ ಯಾವುದೇ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ ಹೇಳುತ್ತಾ, ಸಿಎಂ ಸಿದ್ದರಾಮಯ್ಯನವರ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಿದೆ. ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದೆ ಎಂದರು. ಕಾರ್ಯಕ್ರಮದಲ್ಲಿ ಮೂವತ್ತು ಜನ ಸಾಧಕ ವಿದ್ಯಾರ್ಥಿಗಳಿಗೆ ಗೌರವಿಸಿ ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಯುವ ಧುರೀಣ ಅಮಿತ್ ಘಾಟ್ಗೆ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಅಪ್ಪಾಸಾಹೇಬ್ ಕುಲಗುಡೆ, ರಾಮಣ್ಣ ಗಸ್ತಿ, ಮುಜಾವರ್ ವೆಲ್ಫೇರ್ ಹಾಗೂ ಶೈಕ್ಷಣಿಕ ಸಮಿತಿಯ ಅಧ್ಯಕ್ಷರು ಸಲೀಂ ಮುಜಾವರ್, ಕಾರ್ಯದರ್ಶಿ ಜೈನುಲಾಬ್ದೀನ್ ಮುಜಾವರ್, ಪುರಸಭೆ ಅಧ್ಯಕ್ಷ ಹಮೀದುದ್ದೀನ್ ರೋಹಿಲೆ, ಅಲ್ಲಾವುದ್ದೀನ್ ರೋಹಿಲೆ, ಉದ್ಯಮಿ ಯುಜಿ ಮುಜಾವರ್, ಅರ್ಜುನ್ ನಾಯಿಕ್ವಾಡಿ, ದಸ್ತಗೀರ್ ಕಾಗವಾಡೆ, ಡಾಕ್ಟರ್ ಬಾಬಾಜಾನ್ ಚಮನ್ ಶೇಖ್, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಜಿಲ್ಲೆಯ ಮುಜಾವರ್ ಸಮುದಾಯದ ಮುಖಂಡರು, ಪ್ರಮುಖರು ಉಪಸ್ಥಿತರಿದ್ದರು.
ಸುಮಾರು ತೊಂಬತ್ತರಷ್ಟು ಎಂಬತ್ತರಷ್ಟು ಜನ ಬಹಳಷ್ಟು ಬಡವರು ಇದ್ದಾರೆ, ಹೆಚ್ಚು ಕಡಿಮೆ ಬಡವರು ಬಹಳ ಇದ್ದಾರೆ. ಎಲ್ಲ ಸಮುದಾಯದವರು, ಮುಸ್ಲಿಂ ಇರ್ಬೋದು, ಬೇರೆ ಬೇರೆ ಸಮುದಾಯಗಳಲ್ಲಿ ಎಷ್ಟೇ ಶ್ರೀಮಂತರಿದ್ರು ಕೂಡ ಎಂಬತ್ತರಷ್ಟು ಬಹಳಷ್ಟು ಬಡವರೇ ಇದ್ದಾರೆ. ಇನ್ನು ಇಪ್ಪತ್ತರಷ್ಟು ಮಾತ್ರ ಶ್ರೀಮಂತರಿದ್ದಾರೆ. ನಾವೆಲ್ಲ ಇಪ್ಪತ್ತು ಪರ್ಸೆಂಟ್ ಜನ ಅವ್ರನ್ನ ಮೇಲೆತ್ತುವಂತ ಕೆಲಸ ಮಾಡಬೇಕಾಗಿದೆ. ಈ ದೇಶದಲ್ಲಿ ಆಸ್ತಿ ಕೂಡ ಹಾಗೆ ಇದೆ. ಈ ದೇಶದಲ್ಲಿ ಹತ್ತು ಪರ್ಸೆಂಟ್ ಜನರಲ್ಲಿ ತೊಂಬತ್ತು ಪರ್ಸೆಂಟ್ ಆಸ್ತಿ ಇದೆ. ಎಷ್ಟಿದೆ? ಹತ್ತು ಪರ್ಸೆಂಟ್ ಜನರ ಕೈಲಿ ತೊಂಬತ್ತು ಪರ್ಸೆಂಟ್ ಆಸ್ತಿ ಇದೆ. ಇನ್ನು ತೊಂಬತ್ತರಷ್ಟು ಜನರ ಕೈಲಿ ಹತ್ತು ಪರ್ಸೆಂಟ್ ಮಾತ್ರ ಆಸ್ತಿ ಇದೆ. ಇದು ಇಂಬ್ಯಾಲೆನ್ಸ್ ಇದೆ. ಅದು ಬ್ಯಾಲೆನ್ಸ್ ಮಾಡಲಿಕ್ಕೆ ಬಹಳಷ್ಟು ಹೋರಾಟ ನಡೀತಾ ಇದೆ. ಎಲ್ಲರೂ ಸಮಾನರಾಗಬೇಕು, ಎಲ್ಲರಿಗೆ ಆಸ್ತಿ ಬರಬೇಕು, ಮನೆ ಬರಬೇಕು.
ಹುದ್ದೆಗಳು ಸಿಗಬೇಕಂತ ಬಹಳ ಹಿಂದಿನಿಂದ ಸುಮಾರು ನೂರಾರು ವರ್ಷದಿಂದ ಹೋರಾಟ ನಡೀತಾ ಇದೆ. ಅದಕ್ಕಾಗಿ ಮುಜಾವರ್ ವೆಲ್ಫೇರ್ ಫೆಡರೇಷನ್ ಇಡೀ ಜಿಲ್ಲೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಮ್ಮ ಚುನಾವಣೆಯಲ್ಲಿ ಕೂಡ ಬಹಳಷ್ಟು ಮನೆ ಮನೆಗೆ ಸರ್ವೆ ಮಾಡ್ತಾರೆ. ಅವಾಗ ಇವ್ರ ಬಗ್ಗೆ ಪರಿಚಯ ಆಗಿತ್ತ, ಯಾರಿದ್ದಾರೆ ಯಾರಿಲ್ಲ, ಯಾರಿಗೆ ಹಾಕ್ಸ್ಬೇಕಂತ ಒಂದು ಸರ್ವೆ ಮಾಡ್ಕೊಂಡು ಅಷ್ಟೇ ಚಿಕ್ಕೋಡಿ ಬಂದಿದ್ರು. ಅವರು ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಳ್ಳೆಯ ಆಲೋಚನೆ ಇಟ್ಟು ಕೆಲಸ ಮಾಡ್ತಿದ್ದಾರೆ. ಹಿಂಗಾಗಿ ನಿಮಗೆ ನಿಮ್ಮ ತಂಡಕ್ಕೆ ಒಳ್ಳೇದಾಗಲಿ, ಇನ್ನೂ ಕೆಲಸ ಒಳ್ಳೇದು ಮಾಡಿ. ಯಾವುದೋ ಕ್ಯಾಟಗರಿಯಿಂದ ಬಿಟ್ಟು ಬೇರೆ ಕ್ಯಾಟಗರಿ ನಡೀತೆ ಅಂತ ಹೇಳಿದ್ರು. ಸಲೀಂ ಅಹಮದ್ ಅವರು ನಾವು ಕೂಡಿ ಅದನ್ನು ಮಾಡಿಸುವಂತ ಪ್ರಯತ್ನ ಬೆಂಗಳೂರಲ್ಲಿ. सिर्फ मुजावर में नहीं है, हाँ? रोहिले है, जना बड़े है, हाँ? उनका भी एक एक फेडरेशन हो गया तो अच्छा होता है, हाँ? बिल्डर नदाफ है, हाँ? बहुत लोग है इधर। मुजावर के साथ उसको भी साथ लेके चलना।
मुजावर दरवेश कैटेगरी वन से हटा गया है। मैं फिर जाकर हम लोग मिल के हम कोशिश करेंगे क्या क्या हो सकता है, क्या कर सकते हैं। और मैं पूरा विश्वास है कि मुजावर वेलफेयर एसोसिएशन से आप लोगों का जो काम करेंगे, हम आपके साथ में हैं। आपके जो भी जो मोहतरम के लिए, आपके कम्युनिटी के डेवलपमेंट के लिए पूरी सरकार हम आपके साथ में रहेंगे कहते हुए मैं सब लोगों को शुक्रिया करते हैं। खासतौर खासतौर जो नौजवानों को, माओ को भी कहना चाहूँगा कि आप पे बहुत बड़ी रिस्पॉन्सिबिलिटी है, जिम्मेवारी है। आज़ादी के पचहत्तर साल बावजूद आज भी हमें शक की नजर देखते हैं मुसलमानों को। महात्मा गांधी को मारा किसने, महात्मा गांधी को मारा किसने, बम बारूद से राजीव गांधी को उड़ाया किसने, ऐसे कोई साजिश में हम गिरफ्तार नहीं और आप कहते हैं हम वफादार नहीं। अरे आज़ादी के पचास साल बावजूद आज भी हमें मुसलमानों को एक फिरका परस्त शक की देखते हैं। महात्मा गांधी के साथ मौलाना अबुल कलाम कंधे से कंधा मिला के लड़के अपने खून से इस मुल्क को सींचा है। अगर ऐसा वक्त आए इस मुल्क को मुसलमानों की जरूरत पड़ी तो खुदा की कसम हर एक मुसलमान सर पे कफन बांध के इस मुल्क की हिफाजत करे। हमारा है, अपने खून से हमने सींचा है। आज इस सिलसिले में मैं नौजवान कहना चाहूँगा, आप चौकन्ना रहिए, फिरका पसंद के हमें समाज को तोड़ नहीं करना है। और इसलिए जो है आप इकट्ठे होकर जो है और ये सोच के चलना है, हमें सबको साथ में लेके चलना है, सबका विकास के लिए सबके साथ में मिलकर चलना है ताकि अमन शांति और भाईचारा रहे। और मैं शुक्रिया अदा करता हूँ खासतौर माँ बहनों का। आप।